ನಗರದಲ್ಲಿ ಛಾಯಾ ಹಬ್ಬ ಮತ್ತು ಕುಟುಂಬ ಸಮ್ಮೇಳನ ಈ ಕಾರ್ಯಕ್ರಮದಲ್ಲಿ ಛಾಯಾಗ್ರಾಹಕರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಹಿರಿಯ ಪತ್ರಕರ್ತಗೆ ಸನ್ಮಾನ ಮಾಡಿದರು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ. ದಯವಿಟ್ಟು ಮಾನ್ಯ ಮಾತೆ ಈ ಒಂದು ಕಾರ್ಯಕ್ರಮ ವೀಕ್ಷಿಸ್ತಾ ಇದ್ದಾರೆ, ದಯವಿಟ್ಟು ಸ್ವಲ್ಪ ಸೈಡ್ ಬರಬೇಕು. ಮಾತೆಯರು ಪಾಪ ಎದ್ದು ಕೊಡ್ತಾ ಇದ್ದಾರೆ ಅವರು. ಸ್ವಲ್ಪ ಮೊಬೈಲ್ ಹಿಂದೆ ಹೋಗ್ಬೇಕು ಎಲ್ರು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ
ಮಾಡಿದ್ರು. ನಮ್ಮ ದೊಡ್ಡ ಅಜ್ಜರು ಬಂದು ಉದ್ಘಾಟನೆ ಮಾಡಿದ್ರು ಅದನ್ನು. ಅದು ಪೆಂಡಿ ಸರ್ಕಲ್ನಲ್ಲಿ ಮಾಡಿದ್ರು ಕಾಣುತ್ತೆ. ಭಾಳ ಚಲೋ ಆಗಿತ್ತು, ಈಗೂ ಚಲೋ ಆಗೈತಿ. ಈಗೂ ಭಾಳ ಅಚ್ಚುಕಟ್ಟಾಗಿ ಸಮಾರಂಭವನ್ನು ಏರ್ಪಾಡು ಮಾಡಿದಿರಿ. ಇದೊಂದು ನಮ್ಮ ನಗರದಲ್ಲಿ ಏನು ಫೋಟೋಗ್ರಾಫರ್ಸ್ ಅಂದ್ರೆ ಛಾಯಾಚಿತ್ರಕಾರ ಅಂತ ಏನಿದಾರ ಅವರೆಲ್ಲರಲ್ಲೂ ಒಂದು ಸಹೋದರತ್ವ ಭಾವನೆ ಬರಲಿ, ಅನ್ಹೆಲ್ದಿ ಕಾಂಪಿಟೇಷನ್ ಇರಬಾರ್ದು, ಅದೊಂದು ಸಹೋದರತ್ವ ಭಾವನೆ ಬರಲಿ ಅಂತ ಹೇಳ್ಕೊಂಡು ಹೇಳಿ ಇಲ್ಲಿ ಏನೈತಲ್ಲ ಎಲ್ಲರೂ ಸೇರ್ಕೊಂಡು ಒಂದು ಸಂಘ ಮಾಡಿಕೊಂಡು ವರ್ಷಕ್ಕೊಂದ್ಸಲ ಎಲ್ಲರೂ ಕೂಡ್ಕೊಂಡು, ಅಂದ್ರೆ ಅವರ ಗಂಡ ಹೆಂಡತಿ ಮಕ್ಕಳು ಎಲ್ಲರೂ ಸೇರ್ಕೊಂಡು ಒಂದು ಕಾರ್ಯಕ್ರಮವನ್ನು ಮಾಡಿ ಎಲ್ಲರೂ ಜೊತೆಯಾಗಿ ಊಟ ಮಾಡ್ಕೊಂಡು.
ಹೋದ್ರೆ ಒಂದು ಪ್ರೀತಿ ವಿಶ್ವಾಸ ಜಾಸ್ತಿ ಬೆಳಿತೈತಿ, ಅನ್ಹೆಲ್ದಿ ಕಾಂಪಿಟೇಷನ್ ಕಡಿಮೆ ಆಕತಿ, ಒಂದು ಮಾನವೀಯತೆ ಹೆಚ್ಚು ಬೆಳಿತೈತಿ. ಪ್ರೀತಿ ವಿಶ್ವಾಸ ಬೆಳೆದಲ್ಲಿ ಯಾವತ್ತೂ ಕೂಡ ಸಾಮರಸ್ಯ ಇರ್ತೈತಿ. ಅದಕ್ಕಾಗಿ ಸಾಮರಸ್ಯ ಬರಲಿ ಅನ್ನುವಂಥ ಕಾರಣಕ್ಕಾಗಿ ಇವತ್ತು ಇಂಥ ಒಂದು ಕಾರ್ಯಕ್ರಮ ಪ್ರತಿ ವರ್ಷನೂ ನಮ್ಮ ನಗರದ ಛಾಯಾಗ್ರಾಹಕರು ಈ ಕಾರ್ಯಕ್ರಮವನ್ನು ಏರ್ಪಡಿಸ್ತಾರೆ. ಇದ್ರ ಜೊತೆಗೆ ಇನ್ನೊಂದೇನು ಅಂತಂದ್ರೆ, ಇದಕ್ಕೆ ಛಾಯಾ ಹಬ್ಬ ಅಂತ ಮಾಡಿದ್ದಾರೆ ಅವರು. ಇದೊಂದು ಹಬ್ಬ ಸಂಭ್ರಮ, ಇದೊಂದು ಸಡಗರ ಸಂಭ್ರಮ ಇದು. ಈ ಸಡಗರ ಸಂಭ್ರಮ ಯಾವಾಗಿತ್ತಂದ್ರೆ ಸುಮಾರು ಮೂವತ್ತೈದು ನಲವತ್ತು ವರ್ಷದ ಬಹಳ ಇತ್ತು ಇದು. ಭಾರಿ ಸಂಭ್ರಮ ಇತ್ತು. ಇವತ್ತ ಫೋಟೋ ತೆಗೆಸ್ಕೊಳಕ್ ಹೋಗ್ಬೇಕು ಅಂತಂದ್ರೆ ಮುಂಜಾನೆ ಮುಂಜಾನೆ ಹಿಡಿದ ತಯಾರಾಗಿ ಬಿಡ್ತಿತ್ತು. ಎಲ್ಲಿ ಹೋಗ್ಬೇಕು ಫೋಟೋ ತೆಗಿಯಕ? ಸ್ಟುಡಿಯೋಕ್ಕೆ ಹೋಗ್ಬೇಕು. ಇವತ್ತು ಫೋಟೋ ತೆಗೆಸ್ಕೊಳಕ್ ಹೋಗ್ಬೇಕು, ಫೋಟೋ ತೆಗೆಸ್ಕೊಳಕ್ ಹೋಗ್ಬೇಕು. ಮುಂಜಾನೆ ಹಿಡಿದು ಸಂಜೆ ಮಟ ಸಂಭ್ರಮನೇ ಸಂಭ್ರಮ. ಅಲ್ಲೆಲ್ಲ ಬಟ್ಟೆ ಉಡೋದು, ಆನಂದ ಮಾಡೋದು, ಪೌಡರ್ ಹಚ್ಚೋದು ಎಲ್ಲ ಮಾಡ್ಕೊಂಡು ಎಲ್ಲ ಆನಂದ ಭಯಂಕರ ಸಂಭ್ರಮದಿಂದ ಫೋಟೋಕ ಸ್ಟುಡಿಯೋಕ್ಕೆ ಹೋಗ್ಬೇಕು. ಅಲ್ಲಿ ಫೋಟೋ ತೆಗೆಸ್ಕೊಳ್ಳೋದು ಒಂದು ದೊಡ್ಡ ಸಂಭ್ರಮ, ಅದೊಂಥರ ಹಬ್ಬ ಅನಿಸ್ತಿತ್ತು. ಆ ಖುಷಿ ಇಲ್ಲ ಈಗ ಕ್ಷಣ ಕ್ಷಣಕ್ಕೂ ಫೋಟೋ ತಕೊಂತಾರೆ, ಈಗ ಕ್ಷಣ ಕ್ಷಣಕ್ಕೂ ಫೋಟೋ ತಕೊಂತಾರೆ. ಅದರ ಜೊತೆಗೆ ಈಗಿನ ಕಾಲದಲ್ಲಿ ಅಂತೂ ಅವೇನಿಲ್ಲ, ಇಲ್ಲ ಏನು ರೀಲ್ ಅಂತ, ರೀಲ್ ರೀಲ್ ಈಗ ರೀಲ್ ಇಲ್ಲದ ಫೋಟೋ ಈಗ ಈಗ ಬೇಕಾದಷ್ಟು ತೆಗೀರಿ ನೀವು ಅಂತಾರೆ. ಆವಾಗ ಒಂದು ಫೋಟೋ ತೆಗಿಬೇಕಾತಂದ್ರ ಯೋಚನೆ ಮಾಡಿ ಕರೆಕ್ಟ್ ಆಗಿ ಅಡ್ಜಸ್ಟ್ ಮಾಡ್ಕೊಂಡು ತೆಗೀರಿ. ಯಾಕಂದ್ರೆ ಒಂದು ಫೋಟೋ ಕೆಡ್ತಂದ್ರ ಅದು ಹೋಗ್ಬಿಡ್ತದೆ. ಈಗ ಹಂಗಲ್ಲ, ಅದು ನಿಂತ ಹಿಂಗ್ ಪಟ್ ಅಂದಿದ್ರೆ ಒಂದ್ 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 ಸೆಕೆಂಡ್ನಾಗ ಹತ್ತು ಸಲ ಒತ್ತಿ ಬಿಡ್ತಾರೆ, ಹತ್ತು ಫೋಟೋ ಬಂದ್ಬಿಡ್ತಾವೆ. ಈಗ ಅಷ್ಟು ಅಡ್ವಾನ್ಸ್ ಟೆಕ್ನಾಲಜಿ ಆಗಿಬಿಟ್ಟೈತಿ ಫೋಟೋಗ್ರಫಿ ಅನ್ನೋದು. ಭಾರಿ ಅಡ್ವಾನ್ಸ್ ಟೆಕ್ನಾಲಜಿ ಆಗೈತಿ. ನಾವ್ ಹೆಂಗಾರ ಇರ್ಲಿ, ನಾ ಫೋಟೋ ಚಂದ ಬರೋಂಗ ಮಾಡ್ತಾರೆ ಈಗ. ಅಷ್ಟು ಅಡ್ವಾನ್ಸ್ ಟೆಕ್ನಾಲಜಿ ಆಗೈತಿ ಈಗ ಎ ಐದಿಂದ. ಅವಾಗ ಹಿಂದಕ್ಕೆಲ್ಲ ನಾವ್ ಹೆಂಗಿದ್ವಿ ಹಂಗ ಮಾಡ್ತಿದ್ರು. ಈಗ ಹಂಗಲ್ಲ, ನಾವ್ ಹೆಂಗ್ ಅದೇವಿ ನಾವ್ ಭಾಳ ಚಂದ ಕಾಣೋಂಗ ಮಾಡ್ತಾರೆ ಈಗ. ಅಷ್ಟು ಚಂದ ಅಡ್ವಾನ್ಸ್ ಟೆಕ್ನಾಲಜಿ ಬಂದೈತಿ. ಅದನ್ನ ನೋಡಿ ಮತ್ತೆ ಈ ಫೋಟೋ ನೋಡಿದ್ರೆ ಭಾಳ ಚಂದ ಅದಾರ ಅಂತ ಎಲ್ಲಾರ ಫೋಟೋದ ಮ್ಯಾಗ ನೋಡಿ ಒಪ್ಕೊಳಕ್ ಹೋಗ್ಬೇಡ್ರಿ. ಆದ್ರೆ ಪ್ರತ್ಯಕ್ಷ ನೋಡಿ ಒಪ್ಕೋಬೇಕಾಗತ್ತೆ. ಆಗ ಆ ರೀತಿ ಅಷ್ಟು ಫೋಟೋ ಚಂದ ಮಾಡ್ತಾರೆ. ಅದಕ್ಕಾಗಿ ಇವತ್ತಿನ ಟೆಕ್ನಾಲಜಿ ಏನೈತಲ್ಲ, ಬಹಳ ಅಡ್ವಾನ್ಸ್ ಟೆಕ್ನಾಲಜಿ ಐತಿ. ಅದ್ರ ಜೊತೆಗೆ ಇನ್ನೊಂದೇನು ಅಂತಂದ್ರೆ, ನಮ್ಮ ಛಾಯಾಗ್ರಾಹಕರು ಅವ್ರು ಪಡುವಂತ ಶ್ರಮ ಬಹಳ ಕಷ್ಟ ಐತಿ. ಅವ್ರಿಗೆ ಯಾವುದೇ ಉದ್ಯೋಗದ ಒಂದು ಭರವಸೆ ಇರಂಗಿಲ್ಲ, ಅವರಿಗೆ ಉದ್ಯೋಗದ ಖಾತ್ರಿ ಇರಂಗಿಲ್ಲ. ಅವ್ರಿಗೆ ಎಷ್ಟೊತ್ತಿದ್ರು ಫೋಟೋ ತೆಗೆದ ಮೇಲೆ ಬದುಕಬೇಕು. ಈಗ ಮದ್ವೆ ಹಬ್ಬದೊಳಗ ಎಲ್ಲರಿಗೂ ಉದ್ಯೋಗ ಸಿಗಬಹುದು. ಆದ್ರೆ ಎರಡು ತಿಂಗಳು ಮದುವೆ ಮುಂದೆ ಎಂಟು ತಿಂಗಳು ಏನಿರ್ತದೆ, ಎಂಟು ತಿಂಗಳ ಕೆಲಸನೇ ಇರಂಗಿಲ್ಲ. ಆ ನಂತರದಲ್ಲಿ ಇವತ್ತು ಫೋಟೋಗ್ರಾಫರ್ ತೋರ್ಸೋದ ಕಡಿಮೆ ಆಗೈತೆ. ಎಲ್ಲರ ಕೈಗೂ ಮೊಬೈಲ್ ಅದಾವ, ಎಲ್ಲರೂ ತಮ್ಮ ತಮ್ಮ ಫೋಟೋ ತಾವ ಹೊಡ್ಕೊಂತಾರೆ. ಅದಕ್ಕೆ ಉದ್ಯೋಗದ ಮೇಲೆ ಇದು ಬಹಳ ಒಂದು ತೊಂದರೆ ಬೀಳಾಕತ್ತದ. ಆದರೂ ಕೂಡ ನುರಿತ ಫೋಟೋಗ್ರಾಫರ್ ತೆಗೆದಂಗ ನಮಗೆ ತೆಗಿಯಕ್ ಆಗಂಗಿಲ್ಲ. ಅದಕ್ಕೆ ಯಾವಾಗಲೂ ಫೋಟೋ ತೆಗಿಸ್ಬೇಕಾತಂದ್ರ ನಾವು ನುರಿತ ಫೋಟೋಗ್ರಾಫರ್ ಕಡೆಯಿಂದನೇ ತೆಗಿಸ್ಬೇಕು. ಮತ್ತು ಅವ್ರೇನು ಕ್ಯಾಮ್ರಾ ಇರ್ತಾವಲ್ಲ, ಬಹಳ ಚಲೋ ಕ್ಯಾಮ್ರಾ, ಒಂದೊಂದು ಲಕ್ಷ ಲಕ್ಷ ರೂಪಾಯಿ ಕೊಟ್ಟು ಕ್ಯಾಮ್ರಾ ತಂದಿರ್ತಾರೆ. ಆ ಕ್ಯಾಮ್ರಾದಲ್ಲಿ ಫೋಟೋಗ್ರಫಿ ಬಹಳ ಚಲೋ ಬರ್ತದೆ. ನಮ್ಮ ನಮ್ಮ ಮೊಬೈಲ್ ಅಷ್ಟು ಚಲೋ ಬರಂಗಿಲ್ಲ. ಅದಕ್ಕಾಗಿ ನಮ್ಮ ಫೋಟೋ ಚಲೋ ಬರ್ಬೇಕಾಗಿತ್ತಂದ್ರ ಆ ಫೋಟೋಗ್ರಾಫರ್ ಕಡೆಯಿಂದನೇ ಅವರು ದೊಡ್ಡ ಕ್ಯಾಮ್ರಾದಲ್ಲೇ ಅದನ್ನ ತೆಗೆಸಿದ್ರೆ ಬಹಳ ಚಂದ ಬರ್ತದೆ. ಅದಕ್ಕಾಗಿ ನಮಗ ಉದ್ಯೋಗವನ್ನ ಜನರಿಗೆ ಕೊಟ್ಟಂಗ ಆತು, ನಮ್ಮ ಫೋಟೋ ಹೆಚ್ಚಿಗೆ ಬಂದಂಗನ ಚಲೋ ಬಂದಂಗನ ಆತು. ಹಿಂಗ ಆ ಫೋಟೋಗ್ರಾಫರ್ ಉದ್ಯೋಗ ಬಹಳ ಕಷ್ಟದಾಯಕವಾದಂಥ ಉದ್ಯೋಗ ಐತೆ, ಬಹಳ ಕಷ್ಟದಾಯಕವಾದಂಥ ಉದ್ಯೋಗ. ಅದರಲ್ಲೇ ಸಹಿಸಿಕೊಂಡು ಆ ಫೋಟೋಗ್ರಾಫಿಯಲ್ಲೇ ಜೀವನವನ್ನ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಅವ್ರ ಮೇಲೆ ಒಂದ್ ಸ್ವಲ್ಪ ಕರುಣೆ, ಪ್ರೀತಿ, ಅಂತಃಕರಣ ನಮ್ದು ಇರ್ಬೇಕಾಕತ್ತೆ, ಸಮಾಜದ ಇರ್ಬೇಕಾಕತಿ. ಅವ್ರಿಗೆ ಯಾವ್ದು ಭದ್ರತೆ ಇರಂಗಿಲ್ಲ, ಭರವಸೆ ಇರಂಗಿಲ್ಲ, ಯಾವ್ದು ಅನುದಾನ ಇರಂಗಿಲ್ಲ, ಎಲ್ಲವನ್ನು ಸ್ವಂತ ಮಾಡ್ಬೇಕಾಕತಿ. ಅದಕ್ಕಾಗಿ ಇವತ್ತಿನ ದಿವಸ ದುಡ್ಕೊಂಡು ಊಟ ಮಾಡ್ತಾರಲ್ಲ ಅನ್ನೋದು ಬಹಳ ಸಂತೋಷ ಐತಿ. ದುಡ್ದು ಊಟ ಮಾಡ್ತಾರೆ, ಯಾವ್ದ್ರ ಮೇಲೂ ಕೈ ಚಾಚಂಗಿಲ್ಲ, ದುಡ್ದು ಊಟ ಮಾಡ್ತಾರೆ. ಅದಕ್ಕಾಗಿ ದುಡ್ದು ಊಟ ಮಾಡೋರ್ ಮೇಲೆ ನಾವು ಯಾವಾಗಲೂ ಒಂದು ಅಂತಃಕರಣವನ್ನು ಇಡಬೇಕು ಅಂತ ನನಗೆ ಅನಿಸ್ತದೆ. ಎರಡ್ ಸಾವಿರದ ಹನ್ನೆರಡು
ಶ್ರೀ ಗುರುನಾಥ ಅಜ್ಜವರು ತೋರಿಸಿದ್ರಿಂದ ನಮ್ಮ ಎಲ್ಲರಿಗೂ.
ನಗರದ ಸ್ಮಶಾನದಲ್ಲಿ ನೆಟ್ಟ ಸಸಿ ದೊಡ್ಡ ಮರಗಳಾಗಿವೆ. ಇವರು ಕೇವಲ ಜನರ ಫೋಟೋ ಅಷ್ಟೇ ತೆಗಿಯಂಗಿಲ್ಲ. ಇಲ್ಲೊಂದು ಸ್ಮಶಾನ ಇತ್ತು, ಇಲ್ಲೊಂದು ದೊಡ್ಡ ಸ್ಮಶಾನ. ಅಲ್ಲಿ ಬರೇ ಕಲ್ಲು ಮುಳ್ಳು, ಬರೇ ಮುಳ್ಳ ಇರ್ತಿತ್ತು, ಅಲ್ಲಿ ಹೋಗಾಕ ಬರ್ತಿದ್ದಿಲ್ಲ. ಅಂತಂದ್ರೆ ಎಲ್ಲ ಛಾಯಾಗ್ರಾಹಕರು ಸುಮಾರು ನಲವತ್ತೈವತ್ತು ಜನ ಛಾಯಾಗ್ರಾಹಕರು ಸೇರಿಕೊಂಡು ಇಡೀ ಸ್ಮಶಾನ ಎಲ್ಲ ಹಸನ್ ಮಾಡಿದ್ರು. ಇಡೀ ಸ್ಮಶಾನ ಸ್ವಚ್ಛ ಮಾಡಿದ್ರು ಎಲ್ಲರೂ ಕೂಡ್ಕೊಂಡು. ಪ್ರತಿ ರವಿವಾರ ಸ್ಮಶಾನ ಸ್ವಚ್ಛ ಮಾಡೋ ಕಾರ್ಯಕ್ರಮ ಸುಮಾರು ವರ್ಷಗಟ್ಟಲೆ ಆ ಸ್ಮಶಾನ ಕಾರ್ಯಕ್ರಮ ಸ್ವಚ್ಛ ಮಾಡಿದ್ರು. ಅಲ್ಲಿ ಗಿಡಗಳನ್ನ ನಟ್ಟರು, ಸುಮಾರು ಸಾವಿರಾರು ಗಿಡಗಳನ್ನ ನಟ್ಟರು. ಅಲ್ಲಿ ಮೊದಲೇ ನಮ್ಮ ದೊಡ್ಡ ಜನ ಕರ್ಕೊಂಡು ಗಿಡ ನಡೆಸಿದ್ರು ಅವತ್ತ. ಇವತ್ತಾಗ್ಲೇ ಅವು ಗಿಡಗಳು ದೊಡ್ಡ ಮರಗಳಾಗಿ ನಿಂತಾವು. ಅದಕ್ಕಾಗಿ ಅಲ್ಲಿ ಹೋದಲ್ಲೆಲ್ಲ ನೆರಳಿಲ್ಲ, ಕೆಟ್ಟ ಬಿಸಿಲು, ಇಲ್ಲಾಂದ್ರೆ ಮಳಿ. ಅದಕ್ಕಾಗಿ ಅಲ್ಲಿ ಸ್ವಲ್ಪ ನಿಂತವ್ರಿಗೆ ನೆರಳು ಸಿಗಲಿ ಅನ್ನೋ ಕಾರಣಕ್ಕಾಗಿ ಸಾವಿರಾರು ಮರಗಳನ್ನ ನಟ್ಟಿದ್ದಾರೆ ನಮ್ಮ ಫೋಟೋಗ್ರಾಫರ್ ಛಾಯಾಗ್ರಾಹಕರು. ಅದಕ್ಕಾಗಿ ಯಾರು ಸ್ಮಶಾನ ಅಂದ್ರೆ ನಿಗ್ಲೆಕ್ಟೆಡ್ ಪ್ಲೇಸ್ ಅದು, ಅದು ರಿಸೆಕ್ಟೆಡ್ ಪ್ಲೇಸ್ ಅದು. ಯಾರು ಹೋಗಂಗಿಲ್ಲ, ಬರಂಗಿಲ್ಲ, ಯಾರು ಸತ್ರಾಟ ಹೋಗುದಿಲ್ಲ. ಅದನ್ನ ಯಾರು ಚಂದ ಮಾಡ್ಬೇಕಂತ ತಿಳ್ಕೊಂಡು ಯಾರ ಮನಸ್ಸಿನಾಗ ಇರಂಗಿಲ್ಲ. ಅದು ಏನ್ ಒಂದ್ ದಿವ್ಸ ಒಂದ್ ತಾಸು ನಿಂತು ಮಣ್ಣು ಹಾಕಿ ಬರೋದೈತೆ ಅಂತ ಆದ್ರೆ ಅದನ್ನ ಹೋಗಿ ವಾಕಿಂಗ್ ಹೋಗೋ ಪ್ಲೇಸ್ ಮಾಡಿದ್ರಿ ಅವ್ರು. ಏ ವಾಕಿಂಗ್ ಎಲ್ಲಿ ಹೋದ್ರೆ ಸ್ಮಶಾನಕ್ಕೆ ಹೋಗ್ಬೇಕಲ್ಲಿ, ಅಷ್ಟು ಚಂದ ವಾಕಿಂಗ್ ಬರೋ ಪ್ಲೇಸ್ ಮಾಡಿದ್ರೆ ಹೆದರಿಕೆನ ತೆಗೆದು ಬಿಟ್ರಲ್ಲಿ. ಅಲ್ಲೇನು ಒಂದು ಹೆದರಿಕೆ ಇರ್ತೈತಲ್ಲ, ಆ ಹೆದರಿಕೆನ ಹೋಗ್ತದೆ. ಅದಕ್ಕಂತ ಸಮಾಜ ಸೇವೆಯಲ್ಲಿಯೂ ಕೂಡ ನಮ್ಮ ನಗರದ ಫೋಟೋಗ್ರಾಫರ್ ಅದರಲ್ಲಿ ಮುಂಚೂಣಿಯಲ್ಲಿದ್ದಾರೆ. ಇನ್ನೂ ಹಲವು ಸಾಮಾಜಿಕ ಕಾರ್ಯಕ್ರಮಗಳನ್ನು ಅವರು ಮಾಡ್ತಾರೆ. ಈಗಾಗಲೇ ಅವರಿಗೆ ಪ್ರತಿಭಾ ಪುರಸ್ಕಾರವನ್ನು ಮಾಡಿದರು. ಯಾರ ಮಕ್ಕಳಿಗೆಲ್ಲ ಅವ್ರಿಗೆ ಪ್ರತಿಭೆ ಇದ್ದಂತಹ ಮಕ್ಕಳಿಗೆಲ್ಲ ಇವತ್ತು ಶಾಲು ಸನ್ಮಾನ ಹಾಕಿ ಸನ್ಮಾನ ಪತ್ರವನ್ನು ಕೊಟ್ಟರು. ಅದಕ್ಕಾಗಿ ಇಂಥ ಜವಾಬ್ದಾರಿಯುತವಾದಂಥ ಸಾಮಾಜಿಕ ಸೇವಾ ಕಾರ್ಯವನ್ನು ಮಾಡಕತ್ತಾರೆ. ಅದಕ್ಕೆ ಅವ್ರ ಮೇಲೆ ತಮ್ಮೆಲ್ಲರ ಪ್ರೀತಿ ಅಂತಃಕರಣ ಸದಾ ಇರಲಿ ಅಂತ ಹಾರೈಸಿ, ಮತ್ತು ಹುಬ್ಬಳ್ಳಿ ಬೆಂಗಳೂರಿಂದ ಬಂದವರು ದೀಪಕ್ ಅವರು, ವಿಠಲ್ ಅವರು ಮತ್ತು ಕಾಶಿನಾಥ್ ಅವರು, ಇವರೆಲ್ಲ ಬೆಂಗಳೂರಿಂದ ಬಂದಿದ್ದಾರೆ. ಅದಕ್ಕೆ ಬೆಂಗಳೂರಿಂದ ಬರೋದಂದ್ರೆ ಬಹಳ ಕಷ್ಟ ಅವ್ರು. ಯಾಕೆ ಬೆಂಗಳೂರು ಬಿಟ್ಟು ಬರಂಗೇ ಇಲ್ಲ ಜನ ಅವರು ಕಾರ್ಯಾಗಾರ ಬಂದಾಗ. ಅದಕ್ಕೆ ಅವ್ರ ಕೃಪೆ ಇಟ್ಟು ದಯೆ ತೋರಿ ನಮ್ಮ ಇಳಕಲ್ ನೋಡೋಣ, ನಮ್ಮ ಇಳಕಲ್ ಜನರು ನೋಡೋಣ ಅಂತ ಬಹಳ ಆನಂದವಾಗಿ ಬಂದಾರ ಅವರು. ಅದಕ್ಕೆ ಮೇಲೆ ಮೇಲೆ ಇಲ್ಲಿ ಬರ್ರಿ ಅಂತ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಂಡು ಈ ಮಾತು ಮುಗಿಸ್ತೀನಿ. ಶರಣ ಸರ್.